ಕನ್ನಡ ನಾಡಿನ ಕಲಾ ಕುಲಮಣಿ ಕೆಂಚನೂರು ಶಂಕರ್ ಅವರೇ, ನೀವೊಂದು ದೊಡ್ಡ ಆಲದ ಮರ. ಕವಿಗಳಿಗೆ, ಕಲಾವಿದರಿಗೆ, ಸಾಹಿತಿಗಳಿಗೆ, ಒಟ್ಟಾರೆ ನಾಡಿನ ನಲ್ಮೆಗಳಿಗೆ ನೀವೊಂದು ದೊಡ್ಡ ಆಲದ ಮರವಿದ್ದಂತೆ. ಇದು ಒಂದು ಪುಣ್ಯದ ನಿಲಯ ಅನ್ಬೋದು ಅಥವಾ ಆಲಯ ಅನ್ಬೋದು, ನಿವಾಸ ಅನ್ಬೋದು, ಏನಾದರೂ ಅಂದ್ಕೋಬೋದು. ಕಾರಣ ಏನಂದರೆ ಇಲ್ಲಿ ನಡೆಯದ ಶುಭ ಕಾರ್ಯಗಳಿಲ್ಲ. ನನಗೆ ಸಮಯವಿಲ್ಲದಿದ್ದರೂ ನಾನು ಬಂದಂಥ ಸಂದರ್ಭದಲ್ಲಿ ಇದು 9ನೇ ಶುಭ ದಿನದ ಇದು. ಇದಕ್ಕೆ ತಕ್ಕಂತೆ ನಿಮಗೆ ಬಾಲಾಂಜನೇಯನಂತೆ ಸಲ್ಮಾನ್ ಸಾಹೇಬರು ಸದಾ ನಿಮ್ಮ ಬೆನ್ನಿಗೆ ನಿಂತಿರ್ತಾರೆ. ಅವರು ಯಾವ ಜನ್ಮದಲ್ಲಿ ನಿಮಗೆ ಆಪ್ತ ಮಿತ್ರರಾಗಿದ್ದರೋ ಆಪ್ತ ಪುತ್ರರಾಗಿದ್ದರೋ ಗೊತ್ತಿಲ್ಲ. ಒಟ್ಟಾರೆ ನಿಮ್ಮಿಂದ ಅವರ ಅಥವಾ ಅವರಿಂದ ನೀವು ನಮಗೆ ಅದು ಗೊತ್ತಾಗೋದಿಲ್ಲ. ಈ ದಿನ ಲಕ್ಷ್ಮಿಯವರು, ಲಕ್ಷ್ಮೀದೇವಿಯವರು ಅವರ ಜನ್ಮದಿನ ಇದು ಅನಿರೀಕ್ಷಿತ.
ನನಗೆ ಗೊತ್ತಿಲ್ಲ. ಕಾರಣ, ನಾನು ಹಿಡಿದಿರೋ ಕೆಲಸ ಮುಗಿಸ್ಬೇಕು. ಅದಕ್ಕೆ ಭಾನುವಾರ ನಾನು ಶಾಂತಿ ತೊಗೊಳ್ಳದೆ ಬಂದೆ. ಬಂದಿರುವಾಗ ನಾನು ಯಾರು ಇರಲಿಲ್ಲ. ಈಗ ಬಂದು ನೋಡಿದರೆ ಒಂದು ದೊಡ್ಡ ಕಲಾವಿದರ ಬಂಧುಗಳೇ ಬಂದು ಸೇರಿಬಿಟ್ರೆ. ಅಂದರೆ ಅವರ ತ್ಯಾಗ, ಅವರ ಸೇವೆ, ಅವರ ಕರ್ಮಫಲದ ಫಲಶ್ರುತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಮಹಾನ್ ಮಹಾನ್ ಮೇಧಾವಿಗಳು, ಕಲಾವಿದರು, ನಿರ್ದೇಶಕರುಗಳು ಎಲ್ಲ ಬಂದು ಅಮ್ಮನಿಗೆ ಆಶೀರ್ವಾದ ಮಾಡಿದ್ದಾರೆ. ಅವರ ಜನ್ಮದಿನ ಸಾರ್ಥಕವಾಗಲಿ, ಶತಶತಾಯಿಗಳಾಗಿ ಅವರು ಈ ನಾಡಿನ ಸೇವೆಯನ್ನು ಮಾಡಲಿ. ಹಾಗೂ ಮಹಾನ್ ಕಲಾವಿದೆ ಹೆಲನ್ ಅವರ ಪೌರಾಣಿಕ ಪಾತ್ರಗಳನ್ನು ನಾನು ನೋಡಿ ಒಮ್ಮೆ ಹೋಗಿ ಗುರುತಿರಲಿಲ್ಲ. ಕಲಾಕ್ಷೇತ್ರದಲ್ಲಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಿದ. ಅಷ್ಟು ತಲ್ಲೀನರಾಗಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಾರೆ ಪಾತ್ರಗಳಲ್ಲಿ. ಹಾಗಾಗಿ ಅವರು ಕೂಡ ಭಾಗವಹಿಸಿದ್ದಾರೆ. ಅವರು ಕೂಡ ಅವರ ಕಲೆ, ಅವರ ಕೀರ್ತಿ ಕನ್ನಡದ ಮನ ಮನೆಯ ಮಾತಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಲಕ್ಷ್ಮೀ ದೇವಮ್ಮನವರು ಶತಶತಾಯಿಗಳ ಮನಗಳ ಕಾಲ ನಮ್ಮ ಜೊತೆಯಲ್ಲಿರಲಿ, ಅವರಿಗೆ ಆಯುರ ಆರೋಗ್ಯ ಭಾಗ್ಯ ಭಾಗ್ಯಾದಿಗಳನ್ನು ಭಗವಂತ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಈ ಒಂದು ಸತ್ಸಂಗದ ಸಂತೋಷ ಸಮಾರಂಭದಲ್ಲಿ ಪಾಲ್ಗೊಳ್ಳುವಂತಹ ಅವಕಾಶವನ್ನು ನನಗೆ ಮಾಡಿಕೊಟ್ಟಂಥ ಸಕಲ ಕಲಾ ವಲ್ಲಭ ಕೆಂಚನೂರು ಶಂಕರನಿಗೆ ನನ್ನ ಧನ್ಯವಾದಗಳು.
ಅಬರ ಭೀಮತಿ ಸಬಲರ ಮಂಚೂಣಿ ಕುಮಾರಮಣಿ, ನೀ ನನ್ನ ನಾಡಿಗೆ ಅಕ್ಷಯದ ಮಣಿ, ಅದರೊಳಗೆ ನಾವೆಲ್ಲ ನಿನಗೆ ಚಿರಋಣಿ, ನಾಡೆಲ್ಲ ನಿನಗೆ ಚಿರಋಣಿ. ನೀ ಜನಿಸಿದ ಈ ದಿನವು ನಾಡಿಗೆ ಸತ್ಕೀರ್ತಿ ಶಾಂತಿ ಲಭಿಸಲಿ, ಸತ್ಕೀರ್ತಿ ಶಾಂತಿ ಲಭಿಸಲಿ.
ನಿಜವಾಗಲೂ ನಮ್ಮ ರಚನೆಕಾರರು ಹೇಳಿದ ಹಾಗೆ ಇದೊಂದು ದೇವಸ್ಥಾನ. ಶಂಕರ್ ಕೆಂಚನೂರವರ ಒಂದು ಮನೆ ಅಂತಂದರೆ ಇದು ಮನೆ ಅನಿಸೋದೇ ಇಲ್ಲ. ನಾವೊಂದು ದೇವಸ್ಥಾನಕ್ಕೆ ಬಂದಂಥ ಒಂದು ಟ್ರಾನ್ಸ್ಮಿಷನ್ ನಮ್ಮ ಹೃದಯದಲ್ಲಿ ಹುಟ್ಟುತ್ತೆ, ಒಂದು ರೋಮಾಂಚನ ಭಾಸವಾಗುತ್ತೆ. ಹಾಗಾಗಿ ಇವತ್ತು ಇಲ್ಲಿ ಇಷ್ಟು ಇಷ್ಟು ಜನ ಸಹ ನಾವು ಸೇರ್ತೀವಿ ಅಂತ ನಮಗೆ ಗೊತ್ತಿರಲಿಲ್ಲ. ಹಾಗಾಗಿ ಇವತ್ತು ನಾನು ಅನಾಯಾಸವಾಗಿ ನಾನು ಬರ್ತಾಯಿದ್ದೀನಿ ಗುರುಗಳೇ ಅಂತ ಹೇಳಿದೆ. ಇಲ್ಲ, ಈ ರೀತಿ ಇದೆ, ನೀವು ಬರಬೇಕು ಅಂತ ಹೇಳಿದ್ರು. ಆಯಿತು, ನಾನು ಬರ್ತೇನೆ ಬಂದೆ. ಆದರೆ ಇಲ್ಲಿ ಬಂದ ಮೇಲೆ ಈ ಮಹಾತಾಯಿಯ ನನಗೆ ದರ್ಶನ ತುಂಬ ಅದ್ಭುತವಾದಂಥ ಒಂದು ಸಮಯ. ಹಾಗೂ ಸಲ್ಮಾನ್ ಅವರು ಅವರನ್ನು ಹೇಗೆ ವರ್ಣಿಸಬೇಕೋ, ಅವ್ರ ಮುಖ ಎಷ್ಟು ಪ್ರಸನ್ನವಾಗಿದೆಯೋ ಹಾಗೆ ಮನಸ್ಸು ಕೂಡ, ಅವರ ಮನಸ್ಸು ಕೂಡ ಪ್ರಸನ್ನವಾಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಯಾಕೆಂದರೆ ಲಕ್ಷ್ಮಿಯವರು ನನ್ನ ಮಗ ಕರೆದಿದ್ದಾನೆ ಅಂದಮೇಲೆ ನಾನು ಬಂದೇ ಬರ್ತೀನಿ ಅಂತ ಒಂದು ಮಾತು ಹೇಳಿದ್ರು. ಅದು ಮಗ ಅಂತ ಒಪ್ಕೊಳ್ಳೋದು ಎಲ್ಲರನ್ನೂ ಅಷ್ಟು ಸುಲಭ ಸಾಧ್ಯವಲ್ಲ. ಅವರು ಮನಸ್ಸಿನಿಂದ ಮಗ ಅಂತ ಒಪ್ಕೊಂಡಿದ್ದಾರೆ ಅಂತಂದಾಗ ಅವರ ಹೊಟ್ಟೆಯಲ್ಲಿ ಯಾವ ಜನ್ಮದಲ್ಲಿ ಅವರ ಹೊಟ್ಟೆಯಲ್ಲಿ ಅವರು ಜನಿಸಿದ್ರೋ ಏನೋ, ಈ ಜನ್ಮದಲ್ಲಿ ಆ ಋಣ ಅವರು ತೀರಿಸ್ತಾ ಇದ್ದಾರೆ ಅಂತ ನಾನು ಅಂದ್ಕೊಳ್ತೀನಿ. ಒಂದು ತಾಯಿಯ ಹುಟ್ಟುಹಬ್ಬ ಮಾಡೋದು ಅಂತಂದರೆ ಅದು ಸಾಮಾನ್ಯ ಅಲ್ಲ, ಅದು ಮನಸ್ಸಿನಿಂದ ಬರಬೇಕು, ಈ ತಾಯಿಯ ಹುಟ್ಟುಹಬ್ಬ ನಾನು ಮಾಡಬೇಕು ಅಂತ. ಹಾಗಾಗಿ ಈ ತಾಯಿಯ ಹುಟ್ಟುಹಬ್ಬ ನಾವು ಮಾಡ್ತಿರೋದ್ರಿಂದ ಇದು ಎಲ್ಲ ತಾಯಿಯಂದಿರಿಗೂ ಹುಟ್ಟುಹಬ್ಬ ಮಾಡಿದಂಥ ಒಂದು ಅನುಭವ ನನಗಾಗ್ತಾ ಇದೆ. ಆ ಶ್ರೇಯಸ್ಸು ಇವರಿಗೆ ಲಭಿಸಬೇಕು. ಲಕ್ಷ್ಮೀದೇವಿ ಹಾಗೂ ಲಕ್ಷ್ಮೀದೇವಿ ಅಂದರೆ ಸಾಕ್ಷಾತ್ ಲಕ್ಷ್ಮೀದೇವಿ ಕೊಡುವವಳು, ಯಾವತ್ತೂ ಆಶೀರ್ವಾದ ಮಾಡ್ತಿರ್ತಾಳೆ. ಹಾಗೆ ಕೊಡುಗೈ ದಾನಿಯಾಗಿ ಸಕಲರಿಗೂ ನೊಂದು ಬೆಂದು ಬಂದವರಿಗೆ ಕೂಡ ಇವರು ಕೊನೆಯವರೆಗೂ ಇವರ ಆಶೀರ್ವಾದ ಅವರಿಗಿರಲಿ, ನಮ್ಮ ಲಕ್ಷ್ಮಮ್ಮನವ್ರದ್ದು. ಹಾಗೂ ವಯಸ್ಸು ಚಿಕ್ಕದು, ನನಗಿಂತ ಚಿಕ್ಕವರು ಅವರು. ಆದರೆ ಇವತ್ತು ನಾನು ಅವರಿಗೆ ಮನಸ್ಸು ತುಂಬಿ ನಾನು ನಮ್ಮ ಗುರುಗಳನ್ನು ನೆನೆಸ್ಕೊಂಡು ಅವ್ರಿಗೆ ಆಶೀರ್ವಾದ ಮಾಡ್ತಾಯಿದ್ದೀನಿ. ನೀವು ಯಾವಾಗಲೂ ಚೆನ್ನಾಗಿರಿ, ಆರೋಗ್ಯವಾಗಿರಿ, ಇನ್ನೊಬ್ಬರಿಗೆ ಸಹಾಯ ಮಾಡುವಂಥ ಗುಣ ಹೀಗೆ ಬೆಳೆಯಲಿ. ನಿಮ್ಮ ತಂದೆ ಹೆಸರನ್ನು ತನ್ನಿ, ನಿಮ್ಮ ತಂದೆ ತಾಯಿಯರ ಹೆಸರನ್ನು ಬೆಳಗಲಿ, ನಿಮ್ಮ ಮಕ್ಕಳಿಗೂ ಕೂಡ ಆಯುರಾರೋಗ್ಯ ಕೊಟ್ಟು ದೀರ್ಘಾಯುಷಿಯಾಗಿ ಬಾಳೋದಕ್ಕೆ ಆಶೀರ್ವಾದ ಕೊಡಲಿ ಅಂತ ನಾನು ಆ ದೇವರನ್ನ ಕೇಳ್ಕೊಳ್ತೀನಿ.
ದೇವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇವರು ಸೋಷಿಯಲ್ ವರ್ಕರು, ತುಂಬ ಸಂತೋಷ ಆಯಿತು. ನಮ್ಮ ಸಲ್ಮಾನಿಂದ ನಮಗೆ ಪರಿಚಯ ಆಗಿದ್ದು ತುಂಬ ಸಂತೋಷ ಆಯಿತು. ಮುಂದಕ್ಕೆ ನಮ್ಮ ಕೆಂಚನೂರು ಶಂಕರಪ್ಪ ಅವರು ಅವ್ರ ಆಫೀಸ್ ಬಂದು ಅವ್ರ ಬರ್ತ್ಡೇ ಆಚರಿಸ್ತಾ ಇದ್ವಿ.
ಕೆಂಚನೂರು ಶಂಕರ್.
ಬನ್ನಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. NAMSUDDI7 ಸಂಸ್ಥೆಯಿಂದ ಇವತ್ತು ಲಕ್ಷ್ಮೀದೇವಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ಇದೇ ಥರ ನಮ್ಮ ಕರ್ನಾಟಕ ಜನತೆ ಇಂಥವ್ರಿಗೆ ಸಪೋರ್ಟ್ ಮಾಡಬೇಕು ಹಾಗೂ ಕಲಾವಿದರನ್ನ ಗೌರವಿಸಬೇಕು. ಮತ್ತು ಇವರು ಎಷ್ಟು ಜನ ಬಡವರಿಗೆ ಸಹಾಯ ಮಾಡಿದ್ದಾರೆ ಮತ್ತು ಬೆಳೆಯೋ ಆರ್ಟಿಸ್ಟ್ಗಳಿಗಾಗಿರಲಿ ಕಲಾವಿದರಿಗಾಗಿರಲಿ ತುಂಬ ಒಂದು ಬೆನ್ನೆಲುಬು ಥರ ನಿಂತಿದ್ದಾರೆ. ಮೇಡಮ್, ನಮ್ಮ ಸಂಸ್ಥೆಯಿಂದ ನಿಮಗೆ ತುಂಬು ಹೃದಯದಿಂದ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಿಮ್ಮ ಲಕ್ಷ್ಮೀದೇವಿ ಮಾಡ್ತಾರೆ ನಮಸ್ಕಾರಗಳು. ನಮ್ಮ ಸುದ್ದಿಯಿಂದ ನನಗೆ ಇವತ್ತೊಂದು ಬರ್ಡೇ ಒಂದು ಸೆಲೆಬ್ರೇಷನ್ ಮಾಡ್ತಾಯಿದ್ದಾರೆ. ಒಂದು ಫೋನ್ ಮಾಡಿದ್ರು, ಮೇಡಮ್ ನನ್ನ ಬರ್ಡೇ, ನಾನು ಅವತ್ತು ನಿಮಗೆ ಆಚರಣೆ ಮಾಡೋಕ್ಕಾಗಲಿಲ್ಲ, ಬೇಜಾರು ಮಾಡ್ಕೋಬೇಡಿ, ಇವತ್ತು ಬರಬೇಕು ನೀವು ಅಂತ ಹೇಳಿದ್ರು. ಆವಾಗ ನಾನು ಹೇಳಿದೆ, ಹೇಳ್ತೀನಿ, ನಂಗೆ ಟೈಮ್ ಇಲ್ಲ, ಇಲ್ಲ ಬರಬೇಕು ನೀವು ಅಂದರು. ಆವಾಗ ಯೋಚನೆ ಮಾಡಿದೆ, ನನಗೆ ಮಗನ ಥರ ಅಂತ ತಿಳ್ಕೊಂಡಿದ್ದೀನಿ. ನನ್ನ ಫ್ಯಾಮಿಲೀಲಿ ಅವರು ಒಬ್ಬರು ಅಂತ ಬಂದಿದ್ದೀನಿ. ಇಲ್ಲಿ ಎಲ್ಲ ಬಂದಿರೋ ಬಂಧು ಬಾಂಧವರಿಗೆ ನನ್ನ ಪ್ರೀತಿಯ ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಅದರಲ್ಲೂ ವಿಶೇಷವಾಗಿ ಕೆಂಚನೂರು ಶಂಕರ್ ಸರ್ ಅವ್ರ ಬಗ್ಗೆ ಹೇಳೋಷ್ಟೇ ಇಲ್ಲ, ಎಲ್ರಿಗೂ ಗೊತ್ತದೆ. ನಿರ್ಮಾಪಕರು, ನಿರ್ದೇಶಕರು ಬೇಕಾದಷ್ಟಿದೆ. ಅವ್ರ ಒಳನಾಟ ಇಲ್ಲಿಗೆ ಬಂದು ಇಂಥವ್ರಿಗೆ ಎಲ್ಪ್ ಆಗಿಲ್ಲ ಅನ್ನೋಂಗಿಲ್ಲ, ಎಲ್ಲರೂ ಇಲ್ಲಿಂದನೇ ಮುಂದೆ ಹೋಗಿದ್ದಾರೆ ಅಂತ ತಿಳ್ಕೊಂಡು ನಾನು ಸಹ ನನ್ನ ಬರ್ಡೇ ಫಸ್ಟ್ನೇ ವರ್ಷ ಇಲ್ಲಿ ಮಾಡಬೇಕು ಮೇಡಮ್ ನಿಮ್ಮದು ಅಂತ ಹೇಳಿದ್ರು. ನಾನು ಹಿಂದೆ ಮುಂದೆ ಯೋಚನೆ ಮಾಡಲಿಲ್ಲ. ಇಲ್ಲಿ 2 ಸಾರಿ ಬಂದು ಹೋಗಿದ್ದೀನಿ ಈ ಸ್ಥಳಕ್ಕೆ. ಇದೊಂದು ದೇವಾಲಯ ಅಂತ ತಿಳ್ಕೊಂಡಿದ್ದೀನಿ. ಆ ದೇವಾಲಯದಲ್ಲಿ ಏನು ಮಾತಾಡ್ತೀವಿ ಅಂದರೆ, ಆಡೋದು ಒಂದೇ ಮಾತಾಗಿರಬೇಕು. ಎಲ್ಲರ ಮುಂದೆ ಏನು ಹೇಳ್ತೀನೋ ನಮ್ಮ ಮನೆಗೆ ಹೋದರೂ ಒಂದೇ ಮಾತಾಡಬೇಕು. ಅದರಿಂದ ಅವ್ರ ಬಗ್ಗೆ ಅಲ್ಲಿ ಕೆಂಚನೂರು ಶಂಕರ್ ಸರ್ ಬಗ್ಗೆ ಹೇಳೋಷ್ಟೇನೂ ಇಲ್ಲ. ದೊಡ್ಡ ವ್ಯಕ್ತಿ, ಆದರೆ ಹೇಳೋಕ್ಕಾಗ್ಲಾರ್ದಷ್ಟು ದೊಡ್ಡ ವ್ಯಕ್ತಿ. ಅವ್ರದ್ದೊಂದು ಜಾಗದಲ್ಲಿ ನನಗೊಂದು ಬರ್ಡೇ ಮಾಡ್ತಾಯಿದ್ದೀನಿ ಅಂತ ಹೇಳಿದಾಗ, ಸೆಲೆಬ್ರೇಷನ್ ಮಾಡ್ತಾಯಿದ್ದೀನಿ, ನಂಗೆ ಖುಷಿ ಆಯಿತು. ಬಂದೆ. ಇವರು ನನಗೆ ಸಲ್ಮಾನ್ ಅವರು ಒಂದು ಮಗನ ಸಮಾನ. ಅವರೂ ಮೇಡಮ್ ನಾನು ಇಲ್ಲೇ, ನನ್ನ ಖುಷಿ ಇದೆ, ನಾನು ಇಲ್ಲೇ ಮಾಡ್ತಿದ್ದೀನಿ, ಸರಿಯಪ್ಪ ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳಿದೆ. ಅವರು ಚಾನಲ್ ಇನ್ನೂ ಎಷ್ಟು ಎತ್ತರಕ್ಕೆ ಹೋಗಲಿ, ಇನ್ನೂ ತುಂಬ ಎತ್ತರಕ್ಕೆ ಬೆಳೀಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಇನ್ನೊಂದೇನಂತಂದರೆ, ನಮ್ಮ ತಂದೆ ತಾಯಿ ನಮಗೆ ಕಲಿಸ್ಕೊಟ್ಟಿರೋದೇನೆಂದರೆ ಹೆಚ್ಚಿಗೆ ಕನ್ನಡದಲ್ಲೇ ಮಾತಾಡಿ ಅಂತ. ನಾನು ಒಂದು ಹಳ್ಳೀಲಿ ವಿಲೇಜಲ್ಲಿ ಹುಟ್ಟಿ ಬೆಳೆದವಳು. ನಮ್ಮ ತಂದೆಯೂ ಒಬ್ಬ ಕೊಡಗೈ ದಾನಿಯಾಗಿದ್ದರು. ಅವರಷ್ಟು ನಾನು ಮಾಡೋಕ್ಕಾಗಿಲ್ಲ, ಅವರಷ್ಟು ಹೆಸ್ರು ತಗೊಳಕ್ಕಾಗಲ್ಲ. ಒಂದು ಸ್ವಲ್ಪ ಆದ್ರೂ ಅವ್ರ ಹೆಸ್ರನ್ನ ಹೇಳ್ಬೋದು. ಆ ಮಟ್ಟಕ್ಕೆ ನಾನು ಮಾಡ್ಕೊಂಡು ಬಂದಿದ್ದೀನಿ. ಇವತ್ತು ಆ ಹೆಸ್ರು ಮಾಡ್ಕೊಂಡು ಬಂದಿದ್ದಕ್ಕೆ ಇಂತಿಂಥ ಗಣ್ಯ ವ್ಯಕ್ತಿಗಳು ನನ್ನ ಜೊತೇಲಿ ನಿಂತಿರೋದು ನನಗೆ ಒಂದು ಹೆಚ್ಚಿನ ಖುಷಿ ಆಗ್ತಾ ಇರೋದೇನೆಂದರೆ, ಇಂತಿಂಥ ಗಣ್ಯ ವ್ಯಕ್ತಿಗಳ ಮುಂದೆ ಒಂದು ನನ್ನ ಬರ್ಡೇ ಒಂದು ಸೆಲೆಬ್ರೇಷನ್ ಮಾಡಿದ್ರಲ್ಲ, ಅದು ತುಂಬ ಖುಷಿ ಆಯಿತು. ಇನ್ನೊಂದು ವಿಶೇಷ ವಿಚಾರ ಏನಂದರೆ, ಇವತ್ತು ನನ್ನ ಮಗನೂ ಹುಟ್ಟಿದಬ್ಬ, ಅವನದು ಬರ್ಡೇ ಸೆಲೆಬ್ರೇಷನ್ ಮಾಡಿಬಿಟ್ಟು ಇಲ್ಲಿಗೆ ಬಂದಿದ್ದೀನಿ.
ಇವತ್ತು ಒಂದು ಒಳ್ಳೆ ದಿನ. ಶಂಕರ್ ಗುರುಜಿ ಸರ್ ಮನೆಯಲ್ಲಿ ನಾವು ಎಲ್ಲರೂ ಸೇರಿದ್ದೀವಿ. ಇದಕ್ಕೆ ಶುಭ ದಿನ ಅಂತಲೇ ಹೇಳ್ಬೋದು. ಎಲ್ಲ ಗಣ್ಯ ವ್ಯಕ್ತಿಗಳು ಇದ್ದಾರೆ. ಅವರೆಲ್ಲ ಗಣ್ಯ ವ್ಯಕ್ತಿಗಳ ಪಾದಕ್ಕೆ ನಾನು ಹಣೆಚ್ಚಿ ನಮಸ್ಕರಿಸುತ್ತೇನೆ. ಅದರಲ್ಲಿ ಮತ್ತೊಂದು ಶುಭ ದಿನ, ಡಾಕ್ಟರ್ ಲಕ್ಷ್ಮೀದೇವಿಯವರು ಸಮಾಜ ಸೇವಕರು ಹಾಗೂ ತುಂಬ ಸಹೃದಯ ವ್ಯಕ್ತಿತ್ವ ಇರುವಂಥವರು. ಲಕ್ಷ್ಮೀದೇವಿಯ ಮೇಡಮ್ ಅವರ ಇವತ್ತು ಹುಟ್ಟು ಹಬ್ಬದ ದಿನ. ಇದು ಒಂದು ಒಳ್ಳೆಯ ದಿನ ಅಂತ ನಾವೆಲ್ಲರೂ ಆಚರಿಸ್ತಾ ಇದ್ದೀವಿ. ಅದಕ್ಕೆಲ್ಲ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ, ಅವ್ರಿಗೂ ತುಂಬ ಹೃದಯದ ವಂದನೆಗಳು. ಸೋಷಿಯಲ್ ವರ್ಕರ್ ಆದಂಥ ಲಕ್ಷ್ಮೀದೇವಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆರೋಗ್ಯ, ಆಯುಷು, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಅವರು ಸದಾ ಹೀಗೆ ಸಮಾಜ ಸೇವೆ ಮಾಡುತ್ತಾ ಉತ್ತುಂಗಕ್ಕೆ ಬೆಳೀಲಂತ ನಮ್ಮೆಲ್ಲರ ಅವ್ರಿಗೆ ಹಾರೈಸ್ತಾ ಇದ್ದೇವೆ. ನಮಸ್ಕಾರ. ಹಾಗೆ ಸುದ್ದಿ ಚಾನೆಲ್ ಅವ್ರಿಗೂ ಕೂಡ, ಸಲ್ಮಾನ್ ಸರ್ಗೂ ಕೂಡ, ಟೆಕ್ನಿಷಿಯನು ಕೂಡ ಅವರೇ, ಕ್ಯಾಮ್ರಾಮ್ಯಾನು ಕೂಡ ಅವರೇ, ನಿರೂಪಕರು ಕೂಡ ಅವರೇ. ಅವರು ಇದೇ ಥರ ಬೆಳೀಲಿ ಅಂತ ನಾವು ತುಂಬ ಹೃದಯದಿಂದ ಹಾರೈಸೋಣ. ವಂದನೆಗಳು.
ಎಲ್ಲರಿಗೂ ಈ ಶುಭ ಸಂಜೆಯ ವಂದನೆಗಳು.
ವಿಶೇಷವಾಗಿ ನೋಡಿ, ನಾವು ಯಾವಾಗ ಏನು ಮಾಡಬೇಕು ಅಂತೀವಿ ಅದನ್ನ ಮಾಡೋಕ್ಕಾಗಲ್ಲ. ಅದು ಯಾವುದು ಅದಕ್ಕೆ ಹೇಳ್ತಾರೆ ಹಿರಿಕರು, ಯಾವುದಾದ್ರು ಕೂಡಿ ಬಂದಾಗ ಆಗುತ್ತೆ ಅಂತ ಹೇಳಿ, ಅದು ಕೂಡಿ ಬರಬೇಕು ಆ ಸಮಯ ಅಂತ ಹೇಳಿ ಹಾಗೆ ಕೂಡಿ ಬಂದಿದೆ. ನಾನಾಗಲೇ ಹೇಳಿದಾಗೆ ಡಾಕ್ಟರ್ ಲಕ್ಷ್ಮೀದೇವಿಯವರು ಅವರ ಹುಟ್ಟುಹಬ್ಬವನ್ನು ಮತ್ತು ಇಲ್ಲಿ ಆಚರಿಸೋದಕ್ಕೆ ಅವರು ಒಪ್ಕೊಂಡಿದ್ದಾರೆ ಕೂಡ. ಅದು ಖುಷಿ ತುಂಬ. ಏನೋ ಹೆಚ್ಚು ಕಡಿಮೆ 25-30 ಕಿಲೋಮೀಟ್ರಿಂದ ಈಚೆ ಬಂದಿದ್ದಾರೆ ಅವರು. ಇದಕ್ಕೋಸ್ಕರನೇ ಹುಡ್ಕೊಂಬಂದು ಕಾರಣಾಂತರದಿಂದ ನಾವೊಂದು ಅವರಿಗೊಂದು ಕರೆ ಕಟ್ಟಿ ಬಂದಿದ್ದೀವಿ. ಹಾಗಾಗಿ ನಿಮ್ಮ ಲಕ್ಷ್ಮೀದೇವಿಯವರೇ, ನಿಮ್ಮ ಮನಸ್ಸಿನ ಘನ ಅನಿಸಿಕೆ ಪೂರ ಪೂರ್ತಿ ಆಗುತ್ತೆ, ಪೂರ್ತಿ ಆಗಲಿ. ನೀವು 101 ವಯಸ್ಸಿನ ಜನ್ಮದಿನೋತ್ಸವವನ್ನು ಆಚರಿಸ್ಕೊಳ್ಳಿ. ನಿಮಗೆ ಜೀವನದಲ್ಲಿ ಎಲ್ಲವೂ ಶುಭ ಆಗಲಿ, ಎಲ್ಲವೂ ಲಾಭ ಆಗಲಿ, ಎಲ್ಲವೂ ಜಯ ಆಗಲಿ, ಆಯುಷ್ಯ ಇರಲಿ, ಆರೋಗ್ಯ ಇರಲಿ, ಐಶ್ವರ್ಯ ಇರಲಿ. ನಿಮ್ಮ ಮನಸ್ಸಿನ ಈಗಿನ ಏನು ಆ ಘನ ಮನಸ್ಥಿತಿ ಇದೆ ಅಂದರೆ ಪರೋಪಕಾರಂ ಇದಂ ಶರೀರಂ ಎನ್ನುವಂಥ ಪದ ತಾವು ನೆನಪಿಸಿಕೊಟ್ಟಿದ್ದೀರಿ. ಹಾಗಾಗಿ ನಿಮ್ಮಲ್ಲಿ ಅಶಕ್ತರು ಅಸಹಾಯಕರು ಬಂದು ನಿಮ್ಮಲ್ಲಿ ಅಂಗಲಾಚುವುದು ನಾವು ನೋಡಿದ್ದೀವಿ, ನೀವು ಅವರಿಗೆ ಸಹಾಯ ನೀಡೋದು ಕೂಡ ನೋಡಿದ್ದೀವಿ. ಹಾಗೆ ಅಶಕ್ತ ಅಸಹಾಯಕರ ದಾರಿದೀಪವಾದ ನೀವು ಇನ್ನೂ 100 ಕಾಲ ಬಾಳಿ ಅಂತ ಹೇಳ್ತಾ ನಿಮಗೂ ಎಲ್ರಿಗೂ ಒಳ್ಳೆಯದಾಗಲಿ ಅಂತ, ಹೀಗೆ ಆಗುತ್ತೆ, ಆಗಲಿ ಅಂತ ನಾನು ಮಂಜುನಾಥನಲ್ಲಿ ಮತ್ತೊಮ್ಮೆ ಪ್ರಾರ್ಥನೆ. ಇದು ನನ್ನ ಹರಕೆ ಮತ್ತು ಹಾರೈಕೆ. ವಂದನೆಗಳು.